ಏ ವಿಜ್ಜೆ ಬೊಕ್ಕಡೆ ವೈಟ್ ಕೋಯ್ತಲ್ಲ ಸುಳ್ಳು ಬನ್ನ ಅಂಚಿನೇ ಫ್ಯಾನ್ ಸ್ವಲ್ಪ ಪಾಡೋಡಿಯ. ನಮಗೆ ಈಗ ಮೂವರಿಗೆ ಆದರೆ 200 ಆಗ್ತದಾ? ಮೆಷಿನ್ ಬೋಟ್ ಉಂಡು. ಇದಂತೂ ಫುಲ್ ಒಂಜಿ 20-20 ಜನ ಪೋಲಿ ಅಂತ. ಪಿಲಿಕುಲದ ಐಫೆಲ್ ಟವರ್ ಶೋಕ್ ಅದು ಅಂತ ಕೊರಂಗುಲ ದೀತಿನಿ ಬಂದೇನೆ. ನೆಟೆತ್ತಿನ ಟಿಕೆಟ್ ಕೌಂಟ್ರ್ ಬಂದ್ ಬಂತೀರು. ತವಲಿ ಎಂಟ್ರೆನ್ಸ್ ಟಿಕೆಟ್ ತೆಪ್ಪಡು. 2 wheeler 20, 4 wheeler 50 ಬರ್ತೀರು. Friends, Pilikula ಬೈದ. ಪಿಲಿಕುಲದಲ್ಲಿ ಚೇಂಜಸ್ ಆತಂಡು. ನೆಟೆ ಪೂರ ಪ್ರೈಸಸ್ ಪೂರ ಪಾಡ್ದೇರು. ಎಂಟ್ರಿ ಟಿಕೆಟ್ ಪೂರ ಕ್ಲಿಯರ್ ಅದು ಕ್ಲಿಕ್ ಮನ್ಪ. ಪ್ರೈಸಸ್ ಮಾತ್ರ ಚೇಂಜಸ್ ಒಂದು ಉಪ್ಪುಂಡು ಒಂದು ಉಪ್ಪುಲೆ ಇಂದೇ ಫಿಕ್ಸ್ ಉಪ್ಪುಜಿ. ಗಾಡಿಗ್ಲ 2 wheeler 20, 4 wheeler 50 ಬರ್ತೀರು. ಟಿಕೆಟ್ ನೆಟನೆ ದೆಪ್ಪೊಡುಗೆ. ಸೊ ಅಂಚಿ ಪೋಂಡಲ ಇಂಚ ಪಿರಬತ್ತು ಟಿಕೆಟ್ ದೆಪ್ಪೊಡು. ಸೊ ಎಂಟ್ರೆನ್ಸ್ ನೆಟನೆ ಟಿಕೆಟ್ ಕೌಂಟ್ರ್. ಪಾರ್ಕಿಂಗ್ ಬೋಡಿತಿನ ಪಾರ್ಕಿಂಗ್ ಉಂಡು. ನೆಟೆ ಪಾರ್ಕಿಂಗ್ ಬಾತಿ ಶೋಕದ ಜಾಗ ಉಂಡು, ಮಲ್ಲ ಜಾಗ ಉಂಡು. ಅಂಡ್ ಟಿಕೆಟ್ ಕೌಂಟ್ರ್ ಮಾತ್ರ ಮೂಲೆಗೆ. ಎಂಟ್ರೆನ್ಸ್ ಡೋರ್ ತಿಕ್ಕುಜಿ ಬಂಡೇರು, ಗೊತ್ತಿಜ್ಜಿ. ಎಂಟ್ರೆನ್ಸ್ ತಿಕ್ಕುಜಿ ಬಂಡೇರು. ನೆಟನೆ ಬತ್ತು ಎತ್ತದು ಬೋರ್ಡು. ಸೊ Pilikula ಎಂಟ್ರ್ ಆನಾಗನೆ ಸ್ವಾಗತದ ಗೋಪುರದ ಇನ್ಸೈಡ್ ಉಂಟು right side. So Pilikula ticket counter. So friends, ಇದೆಲ್ಲ ಪಿಲಿಕುಲದ ಎಂಟ್ರೆನ್ಸ್. ವಾಮಂಜೂರುಡು ಬರ್ತದೆ, ರೈಟ್ ಬರ್ತಾರೆ ಸೀದಾ. ಅಲ್ಲ ಪಿಲಿಕುಲದ ಪೊಸತ್ತ ಒಂದುಂಡು, ಬಾರಿ ಕೆಲಸ ಬರೋ ಒಂದುಂಡು. ತೂಕ ಅಂಚ ಉಂಡು ಒಂದು. ದುಂಬು ನೆಟೆ ಇತ್ತು ಟಿಕೆಟ್ ಕೌಂಟ್ರ್. ಸೊ ನೆಟೆ ಟಿಕೆಟ್ ಕೌಂಟ್ರ್ ಬಂದ್ ಬಂತೀರು. ತವಲಿ ಎಂಟ್ರೆನ್ಸ್ ಟಿಕೆಟ್ ತೆಪ್ಪೊಡು ಪೂರ. ಸೊ lake garden ಎಂಟ್ರೆನ್ಸ್ ಉಲ್ಲ. ಸೊ Pilikula lake garden. ಎಂಕ್ಲೆಗ್ ಎಂಚ ಮುಟ್ಟ ಕೆಲಸ ಇತ್ತು, ಅಂಚ ಬತ್ತಿನಕುಲು ಅಂಜಿ ತೂಕ Pilikula ಪೋದು ವರ್ಕಾನ್. ಸೊ ಇನ್ನು ಎಂಚ ಉಂಡು ಜನ ಅಂತೂ ದಾಲ ತೋಜ್ಜಿ, ಫ್ರೀ ಉಂಡೆ ಫುಲ್. ಯಾನಂಜಿ ಕೆಲವು ವರ್ಷ ಉಂಡು ಬರಂದೆ. Pilikula ಬತ್ತತ್ತೆ, ಝೂಕು ಪೂರ ಬತ್ತು ಬತ್ತೆ. ಇಡೆ ಬರಂದೆ ಕೆಲವು ವರ್ಷ ಉಂಡಿಯ, ಅಂಜಿ 5-6 ವರ್ಷ ಎಲ್ಲ ಜಾಸ್ತಿ ಅಣ್ಣ ಅಂದು. So after long time, 5 years 10 years ಅದನ್ನ ಅಂಡು ನಾನು ಬೈದಿನ ಹೆಜ್ಜಿಡೆ. ದೊಂಬು ಬೈದ ಅಪ್ಪ ಗೀಲೆತ್ತು ಜನ ಅಂದು.
ಸೊ ಓಕೆ, lake ತೂಕ. ಸೊ garden ಏರ್ಲ ಜನನೇ ತೊಜ್ಜಿಯ, ಮಸ್ತ್ ಫ್ರೀ ಉಂಡಿನಿ ವಾರದ ನಡುವತ್ತ. ಸೊ ಎಂಕ್ಲೆಗ್ಲ ಇಂಚಿ ಬರ್ರೆತ್ತಿನಟ್ ಒಂಜಿ ಬತ್ತು ತೂದು ಬೊಕ್ಕ ಅಂದ್ ಬರ್ತೀನಿ. ಸೊ ವಾರದ ನಡು ಜನ ಅಂತ ಸಂಡೆ ಫುಲ್ ಜನ ಪೇರಿಯ ಎನ್ನಿದ ಆಲೇಜ್ ಜನ. ಹಾಂ, ಎರಡು ಮೂಜಿ ಲೆವರ್ಸ್ ಒಂದು ಪೇರು ಬೊಕ್ಕ ಏರ್ಲ ಚೊಜ್ಜೇರು. ತಿರ್ತು ಆಡ ಮಾಡ ಪೋಯ ಐಟ ಪೋಯ ಒಂಚೆ ಈಗ ಡೌನ್ ನಡೆ ಲವರ್ಸ್ ಪೂರ ಕೊಲೊಂದು ಪೋಯರು. ಇನ್ನು ಲವರ್ಸ್ಲ ಕಮ್ಮಿ ಇಲ್ಲ ವಾರದ ನಡುವ ಅಂದ. ಸೊ lake garden ತಿರ್ತು ಬೋತುಕ ಅದಾ. ಚಲೋ, ಇನ್ನೊಂದು ಜಾಕ್ ನೀವು. ಆ ಎಂಡಿಗೆ ಬರಂಡ, ಅವ ಎಂಡಿಗೆ ಅವ ಎಂಡಿಗೆ ಪೋಂಡ ನಿಕ್ ಬೋಟಿಂಗ್ ಬೊಕ್ಕ ಪೋಯ್ ರೇಟು ಪೂರ ಕೇಂದ್ರವರೆಗೆ ಪೋಯ್ ತಿರ್ತು ಅವು ಉಂಡದ. ನಾನು ಫಸ್ಟ್ ಟೈಮ್ ದಿನ ಕೊರಂಗಲ ರೀತಿ ನಾನು ಮತ್ತೆ ರಿಯಲ್ ಏನಂತ ಕೊರಂಗಲ ದೀತಿನಿ ಬಂದೆ ನೀನು ಅಷ್ಟು ಶೋಕುಂಡು ಕೊರಂಗ ಜೀವಂಡಿ ಆಯ್ತಲ್ಲ ಬಾರಿದ್ದ ನಂಗೆ ನಮ್ಮ ಫಿದಾಡಿ ಬೈ. ನೀರುಂಡು ಜಾರು ಮೆಲ್ಲವಲ್ಲ. ಸೊ ಕೊರಂಗದ ಬಾರಿ ಕೈತಲ್ಲ ಎಂಕಲ್ ಬಲಿ ಪಾಚಿ ಬಲಿ ಪಾಚಿ ಬಲಿ ಪಾಚಿ ಬಲಿ ಪಾಚಿ ಆತ ಶೋಕಿತ್ತು. ಕೊರಂಗ ಎಂಕ್ಲೆಂತದ್ದು ಪೋಡಿಗೆ ಅಂದು ಕೊರಂಗು ಪಿರ್ಚೋ ಕೊರಂಗು ನಮ್ಮಂತದ್ದು ಬಲ್ತಂಡ್ಯಾ ಕುಡ ಲಂಚಿ ಬಲ್ತನ್. ಆ ಟವರ್ ಬರೋಣ ಮಿಕ್ ಬಾಬು, ಏ ಬಾಬು, ಟವರ್ ಉಂತರಂಡ ಅಲ್ಲ ಬಲ್ತನ್ ಪಿರ್ಚೋ ಈ ಉಂಟು ಸೋಕದನ್ ಲೈಟಿಂಗ್ ಬರ್ತದೆ ಲಡ್ಡು ಹತ್ರ ಲೈಟಿಂಗ್ ಉಂಟು ಸರ್ ರಾತ್ರಿಗೆ ಮಿನಿ ಸೋಕೊಂಡದ. ಸೊ ಮಾನಸದ, ಸಾರಿ, ಪಿಲಿಕುಲದ ಐಫೆಲ್ ಟವರ್ ಶೋಕ್ ಅದನ್ ಲೈಟಿಂಗ್ ಬೋದ ನಲ್ಲ ಶೋಕ್ ಆತ್ಯ. ಆ ಸೈಡ್ ಬೊಕ್ಕ ಪೋಯ್ ನಡತಂದು ಬೋಲೆ ಅಂಡ ಜೋಕ್ಲೆ ಎಂಪತ್ತೊಂದು ಜಾಗ್ರತೆ ಬರಿಕಂತ ಬೋಚಿ. ಹಾಂ, ಜೋಕ್ಲೆ ಗೊಬ್ಬರ ಬರೋಂಡ್ಯ ಜೋಕ್ಲೆ ಗೊಬ್ಬನಂಚಿನ ಜಾರ್ಬಂಡಿ ಉಯ್ಯಾಲೆ ಫ್ರಂಡ್ ಮಸಾಲೆ ಮಸಾಲೆ ಆ ಸೈಡ್ ಉಂಡದ.
ದೋಣಿ ವಿಹಾರಕ್ಕೆ ಪ್ರವೇಶಿಸುವ ಮೊದಲು ಲೈಫ್ ಜಾಕೆಟ್ ಕಡ್ಡಾಯ. ಲೈಫ್ ಜಾಕೆಟ್ ಧರಿಸಿ ದೋಣಿ ವಿಹಾರ ಮಾಡುವಂತಿಲ್ಲ. ಸೊ ಕಂಡೀಷನ್ಸ್ ಪ್ರೊವೈಡ್. ಓಕೆ, ಎಡ್ಡ ಕಂಡೀಷನ್ಸೇ. ವಿಹಾರ ಸಮಯದಲ್ಲಿ ಎದ್ದು ನಿಲ್ಲುವುದಾಗಿ ನೀರಿಗೆ ಕೈ ಚಾಚುವುದು ನಿಷೇಧಿಸಲಾಗಿದೆ. ಗುಡ್. ಸೊ ಅಡ್ಡಡ್ಡ ಸೂಚನೆ ಅಂಜನ ಅಂಚನೆ ಫಾಲೋ ಮನ್ಪೊಡು. ಸೊ ಮತ್ಸ್ಯಾಲಯದ ಆ ಸೈಡ್. ಸೊ ದೋಣಿ ವಿಹಾರ ಎಂಕಲ್ ಜಸ್ಟ್ ಪಿದಾಡ್ದುಕ ಬೊಕ್ಕ ದೋಣಿ ವಿಹಾರ ತುಕ. ಸೊ ಉಪ್ಪರ ದೋಣಿ ಉಂಡು, ಒಂಜಿ ಮಲ್ಲ ದೋಣಿ ಉಂಡು. ಲೈಫ್ ಜಾಕೆಟ್ಸ್ ಪೂರ ಉಂಡು. ಬರುಂಡದ ಅಮ್ಮ ಅಡ್ಡ ಬತ್ತಲು. ಲೈಫ್ ಜಾಕೆಟ್ ಪೂರ ಉಂಡು. ಮೂಲೆ ಅಡ್ಡ ಲೈಫ್ ಜಾಕೆಟ್ ಕೊಡ್ತಾರೆ. ಸೊ ಅಂಚನೆ ಬೋಟ್. ಸೊ lake ಬಾರಿ ಶೋಕ್ ಉಂಡು. ದುಂಬು ಎಂಕ್ಲೆಗ್ ಲಾಸ್ಟ್ ಟೈಮ್ ಅವರ ಬತ್ತಿತ್ತಾನೆ, ಮಸ್ತ್ ಟೈಮ್ ಆಂಡ್. ಆತ್ ಕ್ಲೀನ್ ತೋಜೊಂದು ಇತ್ತುಜಿ. ಸೊ ಇತ್ತು ಕ್ಲೀನ್ ತೋಜುಂಡು, ಬಟ್ ಪೋಡಿಗೆಲ ಒಂದುಂಡು, ಗುಂಡಿಲ ಉಂಡು, ಮಸ್ತ್ ಡೀಪ್ ಉಂಡಿಯಾ. ಕೈತಲ್ಡೆ ಪೋಡಿಗೆ ಒಂದುಂಡು, ಬೈಕ್ ಪೋಚಿ ಎಂಕೆ ಪೋಡಿಗೆ ಒಂದುಂಡು. ಸೊ ಅಂಚನೆ ಮೆಷಿನ್ ಬೋಟ್ ಉಂಡು. ಉಂದಂತ ಫುಲ್ ಒಂಜಿ 20-20 ಜನ ಪೋಲಿ ಅಂತ ಅಂಚಿನ. ಬಾಕಿ ಪೂರ ಪೆಡಲ್, ಬಾಕಿ ಪೂರ ಪೆಡಲ್ ಬೋಟ್. ಪೆಡಲ್ ಬೋಟ್ ರಡ್ಡೆ ಜನ ನಂಗೆ ಕೊನೆರಿಜ್ಜಿ ತುಲ. ಪೆಡಲ್ ಬೋಟ್ ರಡ್ಡೆ ಜನ ಪೋಪಿನ ಅಂಚಿನ. ಸೊ ನೆಟೆ ಪೂರ ಪೆಡಲ್ ಬೋಟ್. ಹೋಗಿ ಬರ್ತೇವೆ, ಒಂದು ಎಂಡು ನೋಡಿ ಬರ್ತೇವೆ. ಆ ಸೈಡ್ ನೋಡಿ ಬರ್ತೇವೆ. ಎಷ್ಟು ಸರ್, ಎಷ್ಟು? ಅಲ್ಲ, ನಮ್ಗೆ ಈಗ ಮೂವರಿಗೆ ಆದರೆ 200 ಆಗ್ತದಾ? ಇದರಲ್ಲಿ ಆಗ್ತದಲ್ಲ? ಹೌದಾ? ಮೂರು ಜನಕ್ಕೆ ಕಮ್ಮಿ ಮಾಡೋದಿಲ್ಲ? ಅಲ್ಲ, ಮೂವರಿಗೆ ಕಮ್ಮಿ ಮಾಡೋದಿಲ್ಲ? ಇಲ್ಲ, ಫಿಕ್ಸ್. ನಾಲ್ಕು ಸೀಟ್ ಇದೆ ಹಾಗೆ, ನಾಲ್ಕು ಸೀಟ್ ಹಾಗೆ, ನಾಲ್ಕು ಸೀಟ್ ಲೆಕ್ಕ ಹಾಗೆ. ಸರಿ, ತೊಂದರೆ ಇಲ್ಲ. ಅಲ್ಲ, ಕೇಳಿದೆ. ಇಬ್ಬರಾದ್ರೆ 100, 150. ಇಬ್ಬರಾದ್ರೆ 150. ಸೊ ನಾಲ್ಕು ಜನ, ಸೊ ನಾಲ್ಕು ಸೀಟರ್ಗೆ, ಫೋರ್ ಸೀಟಿಂಗ್ ಅಲ್ಲ?
ನೀವಾದ್ರೆ ಮೂರರಲ್ಲಿ ನಾಲ್ಕು ನಾಲ್ಕು ಜನರದ್ದು ಹೋಗ್ಬೇಕು.
ಹೋಗ್ಬೇಕಾ? ಹಾಗೆ. ಸೊ ಒಳ್ಳೇದು, ತೊಂದರೆ ಇಲ್ಲ. ನಮ್ಮ ಸೀಟ್ ಇದೆಲ್ಲ ಕೊಡ್ತೀರಲ್ಲ, ಲೈಫ್ ಜಾಕೆಟ್ ಎಲ್ಲ, ಎಲ್ಲ ಇನ್ಕ್ಲೂಡ್, ಎಲ್ಲ ಇನ್ಕ್ಲೂಡಿಂಗ್ ಅಲ್ಲ? ಹೋಗಿ ಬರ್ತೇವೆ, ಆಯ್ತು. ಫೋರ್ ಸೀಟ್, ಫೋರ್ ಸೀಟ್ ನಾಲ್ಕರಲ್ಲಿ ಹೋಗ್ಬೇಕು, ಮೂರಲ್ಲಿ ಎರಡು ಅಥವಾ ನಾಲ್ಕು. ನಾವು ಎಂಟು ಮುಟ್ಟ ಬೋದರ್ಕ ಒಂದು ತುದ ತೂಪನ ಅಕ್ವೇರಿಯಂ ಬಚ್ಚುಂಡು ಮಾತ್ರ. ಅಕ್ವೇರಿಯಂ ಎಂಡು ಬಚ್ಚುಂಡು, ಅರ್ಧ ಮುಟ್ಟ ಹೋದರ್ಕ ಬಲ ಅತ್ಯ. ಅಕ್ವೇರಿಯಂ ಉಂಡತ ಅವು ಅವುಲು ಎಂಡು ಅತ್ತ ಮಾಟ ನಡಪಲ್ಲಿ ನಿಕ್ ಒಕ್ಕದಲ್ಲ ಮಲ್ಲ ವಿಷಯ. garden ಬಾರಿ ಸೋಕೊಂಡು ಮೇಂಟೆನೆನ್ಸ್ ಅಂಚೆನೆ ಪೊಡಿಯ. ನೆಟ ನೀರ್ದ ಒಂಜಿ ಫೆಸಿಲಿಟಿ ಇತ್ತು ನೆಡ್ದ ಹತ್ರ ಅಲ್ಲ. ನಡುಟು ಮಲ್ಲ ಮೀನ್ ತುಲ, ನಡುಟು ಒಂಜಿ ಮೀನು ಅಡಿಕ್ ಪೋಂಡು ಪೋಂಡು ನಡುಟು ಅಲ್ಪ ಈ ಅಂಚೆ ಮನ್ಪೊಚ್ಚಿ ಸೈಡ್ ಗುಂಡು ಉಂಡು ಗೊತ್ತು ಜಲ ಅಲ್ಪ ಉಂಡು ಬ್ಲ್ಯಾಕ್ ದಲ್ಲ ಅಲ್ಲಲ್ಲ ಮುಗುಡು ಲೆಕ್ಕ ಮಲ್ಲ ಮೀನು ತೋಜನ. ಕ್ಯಾಮ್ರಾ ಬರೊಂದುಂಡ ಇಜ್ಜ ಗೊತ್ತಿಜ್ಜಿ. ಈ ಮಲ್ಲ ಮೀನು ಬತ್ತುಂಡ ಗೊತ್ತಿಜ್ಜಿ ಕ್ಯಾಮರಾಡ. ಸೊ ಬರಿಕಂತ ಪೋಚಿ ಬಲ ಏರ್ಲ ಜೋಕುಲು ಪತ್ತ ಬರಿಕ್ ಪೋಚಿ, ಗುಂಡಿ ಉಂಡು. ಸೊ ನೆಟನೆ ಪಾಡ್ದಿರಂದು ಪೂರ ಸೆನ್ಸ್ಡ್ ಆಯ್ನ ತುಪ್ಪುಲೆ. ಏರ್ಲ ಜೋಕುಲು ನೈಟ್ದು ಕೈ ಬಿಡೊಚ್ಚಿ. So okay, nice. So lake ಬಾರಿ ಶೋಕ್ ಉಂಡ್ಯಾ. ಈ ಸರ್ತಿ ಖುಷಿ ಉಂಡು lake ತೂಯರ. ಈ ಸೆಕೆಕ್ ಪೂರ ಕಡೆ ಕೊದಿಪುನಾಗ ನೀರು ತೂಯರ ಖುಷಿ ಉಂಡು.
garden ಅಂತ ದೊಡ್ಡ ಪ್ಲೇಸ್ ಪನಲಿ ಖುಷಿ ಅಂಡು. ಜನ ಎಲ್ಲ ಕಮ್ಮಿ ಇಲ್ಲ, ಸಂಡೆಲ್ಲ ಬರಲಿ, ಬಾಕಿ ದಿನ ಬರಲಿ. ದೊಡ್ಡ ಪ್ಲೇಸ್ ಅಂಡ್ ಅಕ್ವೇರಿಯಂ ಉಂಡು ಗದ. Pilikula ಅಡ್ಡ ಪ್ಲೇಸ್, lake garden. ಸೊ ಕೂಲ್ ಉಂಡು. ಬರಿಕ್ ಮಾತ್ರ ಪೋಚಿ ಜೋಕ್ಲೆ ಎಂಬತ್ತೊಂದು ಇರಲ್ಲ. ಫೆನ್ಸ್ ಪೂರ ಉಂಡು ಅಂಡಲ ಬರಿಕ್ ಪೋಚಿ. ಬರಿಟ ಡೀಪ್ ಲೆಕ್ಕ ತೋಜುಂಡು. ಸೊ ನೀರು ನೀರುಡ್ದೊಂಜಿ ಹಾಂ ಅತ್ತೆ ಅವೇ ಕಾಲದ ಸೈಡಿಗೆ ಪೋಚಿ ಇಂದ ಅತ್ತೆ ಸೈಡಿಗೆ ಪೋಚಿ ಸೇಫ್. ಹಾಂ, ಗುಂಡಿ ಉಂಡು. ಸೊ ಹಿಡ್ದೊಂಜಿ ಬರಿಕ್ ಪೋಚಿ. ಅವೊಂಜಿ ಫೆನ್ಸ್ ನಲ್ಲ ಒಂದು ಎಡ್ಡ ಮಂತದೋಡು ಅಕುಲು ಗಟ್ಟಿ ಮಂತದ ಫೆನ್ಸ್ ಬರಿಕ್. ಸೊ ಒಂದು ಸೈಡ್ ಇತ್ತು ಒಂಜಿ ಫೆನ್ಸ್ ಒಂಜಿ ಗಟ್ಟಿ ಮನ್ಪ್ಲೆ ಎಡ್ಡ ಹಾಕೊಂಡು. ಬಾಕಿ ಬರೋ ಓಕೆ. ಫೆನ್ಸ್ ಒಂಜಿ ಎತ್ತರ ಮಂದಿನ ಜೋಕ್ಲೆಗ್ಲ ಸೇಫ್ ಸೈಡ್ದ ಬರೋ. ಬಲಿಪನತೆ ಜೋಕುಲು ಪೂರ ಈ ಫೆನ್ಸ್ ಒಂದೆಡ್ದು ಜತ್ತೆರಡು ಉಂಡದ. ಅವು ಒಂಜಿ ಇರ್ತದಲ್ಲ ಎಲ್ಲ ಪೋಪು ಜರ ಮಸ್ತ್ ಕ್ರೌಡ್ ಉಪ್ಪುನಾಗ ಜೋಕುಲು ಪೂರ ಬಲ್ತೋಡ. ಸೊ ಅವೊಂಜಿ ಇಂಪ್ರೂವ್ ಮನ್ಪಾಡು. ಸೊ ಪಿಲಿಕುಲದಕಲ್ ಮ್ಯಾನೇಜ್ಮೆಂಟ್ ಒಂದೊಂಜಿ ತೂವನ್ಲೆ ಒಂಜಿ ಎಲ್ಲ ರಿಕ್ವೆಸ್ಟ್. ಒಂದು ಫೆನ್ಸ್ ಒಂಜಿ ಸೈಡ್ಗು, ಲೇಕ್ದ ಸೈಡ್ಗೆ ಒಂಜಿ ಎಡ್ಡೆ ಮೆಟಲ್ ಫೆನ್ಸ್ ಪಾಡ್ನ ನೆಡ್ಡ ಒಂಜಿ ಎತ್ತರಡು. ಸೊ ಜೋಕುಲು ಪೂರ ಬರ್ಪೇರು ಮಸ್ತ್ ಕ್ರೌಡ್ ಉಪ್ಪುನ ಟೈಮ್. ಇಂಚಿನ ಫೆನ್ಸ್ ಏನವೇ ಇಂಚಿನನೇ ಫೆನ್ಸ್ ಅಲ್ಪಲ ಪಾಡೋಡಿ. ಸೊ Pilikula ಮ್ಯಾನೇಜ್ಮೆಂಟ್ ದಯಮಲ್ತದು ಇಂಚಿನ ಒಂಜಿ ಎಡ್ಡಂತಿನ ಫೆನ್ಸ್ ಗಟ್ಟಿದ ಪಾಡ್ಲೆ ಸೊ ಲೇಕ್ದ ಸೈಡಿಗೆ ಪೂರ. ದಾಲೇಜ್ ಒಂಜಿ ಎಲ್ಲೇ ರಿಕ್ವೆಸ್ಟ್. ಶೋಕ್ ಆತುಂಡು. ಲೇಕ್ದ ಆ ಸೈಡಿಗೆ ಫುಲ್ ಅಲ್ತಿರ್ದಿಡ ಮುಟ್ಟ ಒಂಜಿ ಇಂಚಿನನೇ ಫೆನ್ಸ್ ಪಾಡ್ಲೆ. ಬಾರಿ ಶೋಕ್ ಆತುಂಡು. ಜೋಕುಲು ಪೂರ ಬಲ್ತಂಬರ್ಪ. ಎಲ್ಲೊಂಜಿ ಬ್ರಿಡ್ಜ್. ಮೀನು ಪೂರ ತೋಜ ನೋಡ್ರ ಇತ್ತ ತೋಜಿ. ನೀನು ಬೈದಿನೇ ಬೋಟಿಂಗೋಸ್ಕರ ಅದ, ನೀನು ಬೈದಿನೇ ಬೋಟಿಂಗೋಸ್ಕರ. ಸೊ ಎಂಚಲ ಬತ್ತಿನ ಕೊಂಚ ಅಕ್ವೇರಿಯಂಲ ತೂದು ಪೋಯಿ ಹಂಡ್ರೆಡ್ ಬರ್ತದೆ. ನಾನು ಮಸ್ತ್ ಟೈಮ್ ಉಂಡು ಅಂಡ ಬನ್ನಾಗ ಐಟ್ ಮೀನು ಪೂರ ಇತ್ತು ಇಲ್ಲಿ ಪೌಂಡ್ ಪೂರ ಅಲ್ಲ ಉಂಡತ ಎವ್ಲಿಜ್ಜಿ ಇಲ್ಲ ಉಂಡತ ವೈಟ್ ಮೀನು ಮರಡು ಬರೋದುಂಡ ಗೊತ್ತಿಜ್ಜಿ. ಸೊ ಕೆಲವು ಮೀನುಂಡು ಮಲ್ಲ ಮಲ್ಲ. ಸೊ ಒಂದಿನೇ ಅಲ್ಪ ಕೇನಿ ಪೌಂಡ್ ಮೀನುಂಡ ಅಂದೆ ಎಲ್ಲೆ ಪೌಂಡ್ ಪೂರ ಉಂಡದ ವೈಟ್ ಮೀನುಂಡ. ಕ್ಯಾಮರಾ ಅದು ಕ್ಲೀನ್ ಬರೋದಿಜ್ಜಿ ದೊಂಬುಗು. ಸೊ ನೆಟ್ಟಂತ ವೈಟ್ ಕೋಯಿ ಪಾಡ್ದಿರು ಮಿಲ್ಕಿ. ನೆಟ್ಟಂತ ವೈಟ್ ಕೋಯಿ ಪಾಡ್ದಿರು ಮಿಲ್ಕಿ. ಮಲ್ಲ ಮಲ್ಲ ಕೋಯಿ ಉಂಡು. ಹ್ಞೂ, ಸೊ ಕೋಯಿ ಫುಡ್ ಕಾಯ್ತಲ್ ಬರೋದು ಮೋಸ್ಟ್ಲಿ ಫುಡ್ ಪಾಡುವರದನ್ನ ಆಯ್ತಾ. ನಮ್ಮ ಕೈತಲ್ ಕೈತಲ್ ಬರೋದು ಒಂದೊಂದು ಬಲಿಪುಗ ಎನ್ನ ಕ್ಯಾಮರಾ ಪಾಡಚಿ. ನೀರು ತಪ್ಪ ತಪ್ಪದ ಬಲ್ಲ ಮರ ಕುಂತದು ಮರ ಕುಂತು ತಪ್ಪದ ಬಲ್ಲ ಒತ್ತು ಚೆಕ್ ಕಂಡಿ ಒಂದು ಪಾಸ್ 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 ಬಲ ಬೇಗ ಅಲ್ಲ. ಸೊ ನೀರು ಬಿಡ್ತೇರು ನೀರು ಬೂರೊಂದು ಬಾರಿ ಸೊಕ್ಕು ನಾ ಅಂದ್ರೆ ಅಕ್ವೇರ ಮತ್ತೀಯ ಚೆಕ್ ಮಂಡೆ ಪೂರ ಚಂದ ಬಂದು. ಸೊ ನಾ ಕ್ಯಾಮರಾ ಚಂಡೆ ಅಜ್ಜಿ ಬಾಕಿ ಪೂರ ಚಂಡೆ ಉಂಟು. ಬಲ ಬಲ ಚಂಡೆ ಬಲ. ಹೊಸದ ಎಕ್ಸ್ಪೀರಿಯನ್ಸ್. ನೀರು ಸೆಕೆ ಕಡ್ಡ ಬಣದ ಕೂಲ್ ಕೂಲ್ ಆಯ್ಲೆಕ ಅಲ್ಲ. ಮೂಲ ರಡ್ಡು ಕೊರಂಗೊಂಡಲ್ಲ.
ಸೊ ಪಿಲಿಕುಲದ ಎಂಕ್ಲು ಅಂತ ಕೂಲ್ ಮಂತಿರು. ಸೊ ದೊಂಬುದ ಬೆಟ್ಟು ಕೊಂಚ ನೀರ್ಲ ಬುಡ್ದು ಬಾರಿ ಶೋಕು ಕೂಲ್ ಅಂಡ್. Thank you Pilikula team. ಅಂದೊಂದು ಎಡ್ಡ ಬಂದಿರು ಅಮ್ಮನ ಫೋನ್ ಮಲ್ಲೇಜಿ ಅಂಚದಾಲೇಜಿ ಕೂಲ್ ಅಂಡ್ ತೊಂದರೆ ಖುಷಿ. ನೆಟ್ಟೆ ದೊಂಬುಡು ಅಡಮುಟ ಪೋಡದ ಅಂಚತ್ತೆಯ ನೆಟ್ಟೆ ನಮ್ಮ ದೊಂಬುಡು ಅಡಮುಟ ಪೋಡದ ಅಬ್ಬ ಸರಿಯಾಪುಂಡು. ಸೊ ಕುಡಂಜಿ ಪೋಂಡು ಮೀನುಂಡ ತಕ ಬಲ ಅಲ್ಲ ಚಿನ್ನ ಮೀನುಂಡಿಯಾ ಮೊಲ ಮಲ್ಲ ಸೊ ಅಕ್ಕಡೆ ಏ ವಿಜ್ಜೆ ಬೊಕ್ಕಡೆ ತಲ ವೈಟ್ ಕೋಯ್ತುಲ ಸುಳ್ಳು ಬನ್ನತ್ತುಲ ಮಲ್ಲ ವೈಟ್ ಕೋಯ್ ತೋಜನ ಆಮೇಲೆ ವೈಟ್ ತೋಜನಿಕ್ ವೈಟ್ ಕೊಯ್ ರಡ್ಡು. ಸೊ ಕ್ಯಾಮರಾ ಬರೋದುಂಡ ಗೊತ್ತಿಜ್ಜಿ ತುಲ ರಡ್ಡು ಎಲ್ಲ ವೈಟ್ ಕೊಯ್ ಅಂದದ ವೈಟ್ ಕೊಯ್ ಉಂಡು ಅಲ್ಪ ಅಲ್ಲ ಸುಮಾರು ಉಂಡು ರಡ್ಡತ್ತು ರಡ್ಡತ್ತು ಮಸ್ತ್ ಡೀಪ್ ಉಂಡು. ಅವು ಇತ್ತೆ ಅಂತ ಕಲಂಕ ಆತನು ಬೊಕ್ಕ ಗ್ರೀನ್ ಆತನು. ಸೊ ಲೈಟ್ ಎಫೆಕ್ಟ್ ಮಾಡಿದ ಎರಡು ಲೈಟ್ ಇಜ್ಜ ಲೈಟ್ ಪೂರ ಬಲ್ಬ್ ಪೂರ ಪುಡತ್ತು ಬಾರ್ದಿರ ಪಾಪ. ಅವೇ ಮೇಂಟೆನೆನ್ಸ್ ಪನ್ಪಿಂತಲ್ಲ ಪೂರ ಪುಡತ್ತದ ಪೂರ ಮಾಡಿರ ಉಪದ್ರ ಕೊಡ್ತು ಪೂರ. ಸೊ ನೈಟ್ ಕೊಯ್ ಉಂಡು ವೈಟ್ ಕೊಯ್ ಉಂಡು ಚೋಜೊಂದಿಜ್ಜಿ. ಸೊ ನೀರು ಡಾರ್ಕ್ ಆತನು. ಸೊ ಲೈಟಿಗೆ ತೋಜುವ ಲೈಟ್ ಪೂರ ಪಾಡ್ನ. ಸೊ ವೈಟ್ ಕೊಯ್ ಪೋಂಡು ಅವು ಎಂದೇ ನಾನು ಅಲ್ಪಕೇನಿ ಪೋಂಡು ಪೂರ. ನೆಕ್ಸ್ಟ್ ಅರ್ಮಾನಿಗೆ ಬೋಟಿಂಗ್ ಅವಡು. ಸೊ ಕೊರ್ಗು ಬುಲ್ತೊಂದುಂಡುತ್ತಲ್ಲ ಕೊರ್ಗು ದಾವಿಲಿ ಪುಡ ಅದನ್ನು ಸಿಗ್ನಲ್ ಪೋಡು ಅಲ್ಲ ಡೈನೋಸರ್ ಬತ್ತಾನ ಅಂತಲ್ಲ ಕೊರಂಗು ಬಲ್ತೊಂದುಂಡು ಕೇಂಡದ ಕೊರಂಗು ಸಿಗ್ನಲ್ ಕೊರೊಂದುಂಡು ಡೇಂಜರ್ ಸಿಗ್ನಲ್ಗೆ ಒಕ್ಕಡೆ ನಿಕ್ಕ ಪೋಡಿ ಕಟ್ಟೈನಿ ಪೋಡಚಿ ಅದ ಅದ ಮೀನು ತಿಕ್ಕು ಜಾನ್ ಕೊರಂಗು ದಾದನ ಸಿಗ್ನಲ್ ಕೊರೊಂದುಂಟದ ಕೊರಂಗು ಬಡಾತನಿಗೆ ದಾದನ ಸಿಗ್ನಲ್ ಕೊರೊಂದುಂಡು ಕೊರಂಗು ದಾದಾಗೆ ಒಂಜಿ ಕುಲ್ಲುಗ ನಮ್ಮ ಅಲ್ಪ. ನಿನ್ನ ಒಣಸಂಡ ಈ ಓಡೆ ಪೋಯಿನ ಈ ಆ ಹೋಟೆಲ್ ಪೋಯಿನ ಇಡೆ ಪೋಯಿನ ಈ ಹೋಟೆಲ್ ಕುಲ್ಲಿನಿ ಪೂರ ಎಲ್ಲ ಮೀಟಿಂಗ್ ನಮ್ಮ ಲೆಕ್ಕ ಮಧ್ಯಾಹ್ನ ಮಧ್ಯಾಹ್ನ ಪಕ್ಕಿಲ್ಲದ ಮೀಟಿಂಗ್ ಒಂದುಂಟಲ್ಲ ಕೇಳ ಏ ಒಣಸ್ ಮಂತ್ ಜನ ಮೈನಿ ದಾಲ ದಾಲ್ ತಿಕ್ಕು ಜೈನ ರಡ್ಡು ಮೀನು ತಿಕ್ಕಂಡಿಯ ಇಂಕ ರಡ್ಡು ಮೀನು ತಿಕ್ಕಂಡು ಇಂಕ ಏತು ಮೀನು ತಿಕ್ಕಂಡು ಐಟೆ. ಸೊ ಈ ನಮ್ಮ ಪಾತಿರ್ಲೆ ಕನ್ನದ. ಸೊ ರಿಟರ್ನ್ ಬೋಟಿಂಗ್ ದಡೆ ಬೈ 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 ಬೋಟಿಂಗ್ ದಡೆ ಬೈನಾ ಅಂತ ಕುಲ್ಲುಗ ಒಕ್ಕ ಬೋಟಿಂಗ್ ದಡೆ ಬಚ್ಚನ್. ಫೈನಲ್ ನಮ್ಮಂಜಿ ಸೀಟ್ ತಿಕ್ಕೊಂಡು ನಮ್ಮ ಸೀಟ್ ಕುಲ್ಲುಗ ಅಂದರ್ದು ಬೊಕ್ಕ ಬೋಟಿಂಗ್ ಬೈ ಎಂಕಲ ಬಚ್ಚಿಂಡು. ಸೊ ಅಡ್ಜಸ್ಟ್ ಮನ್ಪ್ಲೆ ಎನ್ನ ಹೆಲ್ಮೆಟ್ ಅಡ್ಜಸ್ಟ್ ಮನ್ಪ್ಲೆ. ಎಸ್ ಫೈನಲಿ ಎಂಕಲಂಜಿ ಕಡೆಗೆ ಲ್ಯಾಂಡ್ ಆಂಡ್ ಗಾಡಿ.